ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನೋಡಿ, ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ, ಸ್ವಾಮಿ ಇದು ಯಾವ ಊರು?
ಇದು ಅಥರ್ಗಾ.
ಅಥರ್ಗಾ.
ಹಾಂ, ಅಥರ್ವ ಹೋಗ್ತಾ ಇದ್ದೆ.
ಅಥರ್ವನ ಅಥರ್ಗನ?
ಅಥರ್ವ ಗುರುಜಿ.
ಅಥರ್ವ ಅಂದರೆ ಇಂಡಿ ತಾಲೂಕಾ?
ಹಾಂ, ಇಂಡಿ ತಾಲೂಕು ಗುರುಜಿ.
ಇಂಡಿ ತಾಲೂಕು ಅಂದರೆ ಬಿಜಾಪುರ ಹತ್ರ ಬರುತ್ತೆ ಇದು.
ಹಾಂ ಗುರುಜಿ.
ಹಾಂ ಹಾಂ ನೋಡಿದ್ರಾ, ರಾತ್ರಿ ಇವಾಗ ಎಷ್ಟಾಗಿದೆ ಸಮಯ? ನಿಮ್ಮ ಫೋನ್ ಕೊಡಿ, ಟೈಮ್ ನೋಡೋಣ.
ಒಂದು ಗಂಟೆ ಹದಿನಾರು ನಿಮಿಷ ಗುರುಜಿ.
ಒಂದು ಗಂಟೆ
ಹದಿನಾರು ನಿಮಿಷ.
ಒಂದು ಗಂಟೆ ಹದಿನಾರು ನಿಮಿಷ ಆಗಿದೆ. ಅದು ನಿಮ್ಗೆ ಉಲ್ಟಾ ಕಾಣಿಸ್ತಾ ಇದೆ, ಯಾಕಂದರೆ ನಾನು ಸೆಲ್ಫಿ ಹಿಡ್ದಿದ್ದೆನಲ್ಲ. ಒಂದು ಗಂಟೆ ಹದಿನಾರು ನಿಮಿಷ ಆಗಿದೆ. ಇವಾಗ ನಿಮಗೆ ತೋರಿಸ್ತೀನಿ ಅಲ್ಲಿ, ಯಾಕಂದರೆ ಅವ್ರಿಗೂ ಒಂದು ಅದ್ಭುತವಾದಂಥ ಪವಾಡ ಆಗಿದೆ. ಆ ಪವಾಡ ಏನಾಗಿದೆ ಅಂತಂದು ಆಲ್ರೆಡಿ ಆಗಿದೆ. ಪಾಪ ಅವ್ರು ಇವತ್ತು ಬನ್ನಿ, ನೀವು ಬರಲೇಬೇಕು ಅಂತ ಕೇಳ್ತಾ ಇದ್ದಾರೆ. ಅಯ್ಯೋ, ನಾನು ಯಾಕೆ ನಾನು ಯಾಕೆ ಬರಲಿ, ನಾನು ಅಷ್ಟು ದೊಡ್ಡ ವ್ಯಕ್ತಿನ? ಇಲ್ಲ, ನೀವು ಅದು ಒಂದು ಪವಾಡ ಇದೆ ನಿಮ್ಮಲ್ಲಿ ಅಂತ ಹೇಳಿದರು. ನನ್ನಲ್ಲಿ ಏನೂ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲದರಲ್ಲೂ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಸಾಧಾರಣವಾದ ಮನುಷ್ಯ. ನೀವೇ ಹೇಳಿರೋದು ಗುರುಗಳು ಅಂತೀರಾ, ಸ್ವಾಮಿ ಅಂತೀರಾ, ಮನೆ ಮಗ ಅಂತೀರಾ, ನೀವೇನು ಕರೆದ್ರು ನನಗೆ ಓಕೆ. ಆದರೆ ಒಂದು ವಿಚಾರದಲ್ಲಿ ನಿಮಗೆ ಪವಾಡ ಮಾಡಿರೋದು ಗುರು ರಾಘವೇಂದ್ರ ಸ್ವಾಮಿಯವರು ಮಾಡಿದ್ದಾರೆ. ಗುರು ರಾಘವೇಂದ್ರ ಸ್ವಾಮಿಯವರು ಪವಾಡವನ್ನು ಮಾಡಿದ್ದಾರೆ. ಅದಕ್ಕೆ ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಮಹಾನ್ ಗುರುಗಳು. ರಾಯರನ್ನ ನಂಬಿ ಮಂತ್ರಾಲಯಕ್ಕೆ ಹೋಗಿ, ಅಥವಾ ಎಲ್ಲಾದರೂ ಪಕ್ಕದಲ್ಲಿ ನಿಮ್ಗೆ ಏನಾದರೂ ರಾಯರ ಮಠ ಇತ್ತು ಅಂದರೆ ರಾಯರ ಮಠಕ್ಕೆ ಹೋಗಿ ಬನ್ನಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಅನುಗ್ರಹ ಆಗುತ್ತೆ, ಒಳ್ಳೇದಾಗುತ್ತೆ. ಇವಾಗೇನೋ ಅತಿ ಶೀಘ್ರದಲ್ಲಿ ಇನ್ನೇನು ಒಂದು ಐದರಿಂದ ಆರು ಕಿಲೋಮೀಟ್ರ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವ್ರಿಗೆ ಹೋಗಿ ಅವರು ಏನು ಮಾಡ್ತಾ ಇದ್ದಾರೆ ಒಂದು ಲೈವಲ್ಲಿ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡ್ತಾ ಇರ್ರಿ. ಅಲ್ಲಿ ನೋಡಿ, ಅಲ್ಲಿ ಏನೋ ಕಾಣಿಸ್ತಾ ಇದೆ ನೋಡಿ. ರಾತ್ರಿ ಟೈಮಲ್ಲಿ ನೋಡಿ ಹೇಗೆ ನಿಂತ್ಕೊಂಡಿದ್ದಾರೆ. ಏನದು ಮೊಲನ ನಾಯಿ? ಮೊಲ ಇತ್ತಾನೆ ನಾ ಎಲ್ಲ ನಾಯಿಗಳಲ್ವಾ?
ನೈನ್. ಹಾಂ.
ರಾತ್ರಿ ಟೈಮಲ್ಲಿ ನಾಯಿ ಅನ್ಬಾರ್ದು, ಅದು ಕಾಲಭೈರವ, ಅದು ದೇವರ ವಾಹನ, ಹೌದಲ್ವಾ? ಅದಕ್ಕೆ ಇವಾಗ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಏನಾಗುತ್ತೆ ಅಂತಂದು. ವಿಡಿಯೋ ಸ್ಕಿಪ್ ಮಾಡಬಾರ್ದು, ಹಾಗೆ ನೋಡ್ತಾ ಇರ್ರಿ. ನೋಡುವಂಥವ್ರೆಲ್ಲರ ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಬೇಕು. ರಾಯರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ನಾನೇನು ಹೇಳಿದ್ದೆ, ಒಂದು ನೂರ ಎಂಟು ಮನೆಗೆ ಹೋಗಿ ಹಾಲು ಕುಡಿಬೇಕು ಅಂತ ಹೇಳಿದ್ನಲ್ವಾ? ಹಂಗಾಗಿ ಎಲ್ಲರ ಮನೆಗೂ ಹೋಗ್ತಾ ಇದ್ದೀನಿ ಇವತ್ತು. ನಾಳೆಗೆ ಇವರು ಗಿರೀಶ್ ಅಂತೇಳಿ ಇವರ ಹೆಸರು. ಇವ್ರದ್ದು ಮುಂದಿನ ಸಂಚಿಕೆಯಲ್ಲಿ ಇವ್ರದ್ದು ಏನು ಇದೇ ಪವಾಡಗಳನ್ನು ತೋರಿಸ್ಕೊಡ್ತೀನಿ.
ನಮಸ್ಕಾರ.
ಇವಾಗ ಏನು ಹೇಳೋದು ಬೇಡ, ಹೇಳ್ತೀನಿ ಅವ್ರ ಬಗ್ಗೆ ತೋರಿಸ್ತೀನಿ. ಇವ್ರು ಯಾರು ಪಕ್ಕದಲ್ಲಿ ಇರೋರು ಅಂತ ಹೇಳ್ಬೋದಲ್ವ, ತೋರಿಸ್ತೀನಿ ಅವ್ರ ಬಗ್ಗೆ ಹೇಳ್ತೀನಿ. ಸಮಯ ಬೇಕು, ಹೌದಲ್ವ? ಸರಿ, ಹಾಗೆ ನೋಡ್ತಾ ಇರಿ, ತೋರಿಸ್ತೀನಿ ಮುಂದ್ಗಡೆ. ಅಲ್ಲಿ ಮಾಡಿ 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 ಅಲ್ಲಿಂದ ಮಾಡಿ ಮಾಡಿ ಮಾಡಿ.
ಕಾಣಿಸ್ತಾ ಇದೆನಾ? ಎಲ್ಲಿ ಹೋಗ್ತಾ ಇದೆ?
ಹೋಗ್ತದೆ. ಎರಡಿದೆ ನೋಡಿ ಗುರುಜಿ.
ಎರಡಿದೆಯಲ್ಲ? ಹಾಂ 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 ಹಾಂ. ಏನವು?
ತೋಳ ಗುರುಜಿ, ತೋಳ.
ತೋಳಣದು.
ಹಾಂ
ಹ್ಞೂ ಹ್ಞೂ ಹ್ಞೂ. ಎರಡು ರೋಡಲ್ಲಿ ಹೋಗ್ತಾ ಇತ್ತಲ್ಲ ಅದು?
ಹಾಂ ಗುರುಜಿ,
ಓಕೆ.
ನೋಡಿ ಗುರುಜಿ, ಎರಡು ಇದಾವೆ. ಹಾಂ, ಇವಾಗ ಕ್ಲಿಯರ್ ಆಗಿ ಕಾಣ್ತವೆ.
ಹಾಂ ಹಾಂ, ತೋಳದು.
ಹಾಂ, ತೋಳ ಗುರುಜಿ, ತೋಳಗಳು.
ಹ್ಞೂ, ಓಕೆ.
ಅದರದ್ದೊಂದು ಸೈಂಟಿಫಿಕ್ ರೀಸನ್ ಇದೆ ಗುರುಜಿ, ಯಾವಾಗಲೂ ಜೊತೆಯಾಗೇ ಇರ್ತವೆ.
ಹ್ಞೂ ಹ್ಞೂ ಹ್ಞೂ. ಎರಡು.
ಹಾಂ, ಎರಡು ಜೊತೆಯಾಗಿ
ಓಕೆ.
ಹೌದು ನೋಡಿ ಗುರುಜಿ, ಎರಡು.
ಹಾಂ, ಎರಡು ಅಲ್ಲಿ ಹೋಗ್ತಾ ಇದೆ.
ಹಾಂ, ಕೂಡಿದೆ ನೋಡಿ ಗುರುಜಿ.
ಹಾಂ, ಅಲ್ಲಿ ಕೂಡ ಕೂಡ್ತಾ ಇದೆ.
ಹಾಂ ಗುರುಜಿ, ಹೌದು,
ಅದು ನಿಮ್ಗೆ ಹೆಂಗೆ ಗೊತ್ತಾಯಿತು ತೋಳಂತ?
ನಮ್ಗೆ ಗೊತ್ತಾಗತ್ತೆ ಗುರುಜಿ, ನೋಡಿದೆ ನಾನು.
ಹ್ಞೂ ಹ್ಞೂ. ಹೋಯ್ತಲ್ವಾ?
ಹಾಂ ಗುರುಜಿ.
ನೋಡಿ, ಅಥರ್ಗಾಗೆ ಬಂದಿದ್ದೀವಿ. ರಾತ್ರಿ ಎಷ್ಟಾಯ್ತು ಇವಾಗ ಟೈಮು? ಒಂದ್ಸಲ ತೋರಿಸ್ಬಿಡಿ ಹಾಗೆ.
ಒಂದು ನಲ್ವತ್ನಾಲ್ಕು ನಲ್ವತ್ನಾಲ್ಕು.
ಒಂದು ಇರಿ ಇರಿ ಇರಿ. ಒಂದು ನಲ್ವತ್ನಾಲ್ಕು. ಅಯ್ಯೋ ಸ್ವಾಮಿ, ಪಾಪ, ಒಳ್ಳೇದಾಗಲಿ. ಹಾಂ, ನೋಡಿ, ಒಂದು ನಲ್ವತ್ನಾಲ್ಕು, ಎಲ್ಲರೂ ಮಲ್ಕೊಂಡಿದ್ದಾರೆ. ಅವ್ರು ಎಲ್ಲಿದ್ದಾರೆ ಅಂತ ಫೋನ್ ಮಾಡೋಣ. ಫೋನ್ ಮಾಡಿ ಅವ್ರಿಗೆ.
ಹಾಂ ಗುರುಜಿ.
ಪಾಪ ಅಷ್ಟು ಕಾಯ್ತಾ ಕಾಯ್ತಾ ಕೂತ್ಕೊಂಡಿದ್ರು ಅವರು.
ಅಣ್ಣ, ಅಥರ್ಗಾದಾಗ ಬಂದೇವ್ರಿ.
ಬಂದಿರಿ ಅತ್ರಗದಾಗ.
ಹಾಂ ರೀ ಅಣ್ಣ.
ಕೇಂದ್ರ ಬ್ಯಾಂಕ್ ಅದಲ್ರಿ?
ಯಾವ್ದ್ರಿ?
ಕೇಂದ್ರ ಬ್ಯಾಂಕ್.
ಕೆನರಾ ಬ್ಯಾಂಕು.
ಹಾ, ಈಗ ಹತ್ರದಿಂದ ದ್ವಾರ ಬಾಗಲ್ದಾಗ ನಿಂತಿರ್ನು?
ಹಾಂ, ದ್ವಾರ ಬಾಗ್ಲ ಕಡೆ ಇದೇವ್ರಿ ಅಣ್ಣ.
ಆ ದ್ವಾರ ಬಾಗಲ್ದಾಗ ಸೀದಾ ಸ್ಟೇಟ್ ಬಂದ್ಬಿಡ್ರಿ. ರೈಟ್ ಸೈಡ್ ಲೆಫ್ಟ್ ಹೋಗ್ಬಿಡ್ರಿ, ರೈಟ್ ಸೈಡ್ ಬಿಡ್ರಿ. ಕುಲಂಕರೇಶ್ವರ ಗುಡಿಗೆ ಹೋಗ್ಬೇಡ್ರಿ. ಈಗ ರೈಟ್ ಸೈಡ್ ಬಿಡ್ರಿ, ರೈಟ್ ಸೈಡ್.
ಇದೆ ಇದೆ.
ಅದ್ರ ಅಪೋಸಿಟಾ?
ಎರಡು ಎರಡು ದ್ವಾರ ಬಾಗಿಲಲ್ರಿ ಹಿಂಗ ಕಮಾನ, ಎರಡು ಕಮಾನ ಅವಲ್ಲ.
ಅಲ್ಲಿ ಯಾವ್ದೈತಂದ್ರೆ ಶ್ರೀ ಬಸವ ಶಾಂತಗೌಡ ಸದಾಶಿವ ಗೌಡ ಪಾಟೀಲ ಶರಣಾರ್ಥ ಇವರ ಅಂತಂತೇಳಿ, ಅದ್ರ ಅಪೋಸಿಟ್ ರೈಟ್ ಸೈಡ್ ಬರ್ಬೇಕಾ ಅಣ್ಣ?
ಹಾ, ಅದ್ರ ಅಪ್ಪ ಅದ್ರ ಒಳಗೆ ಬಂದ್ಬಿಡ್ರಿ. ಅದ್ರ ಒಳಗೆ ಬಂದು ರೈಟ್ ಸೈಡ್ ಬಂದ್ಬಿಡ್ರಿ.
ಅದ್ರ ಬರೋವಾಗ ಅಲ್ಲಿ ಜಾಗ ಇಲ್ಲಲ್ಲ ಅಣ್ಣ ಅಲ್ಲಿ.
ಹಾ ರೀ.
ಆಯ್ತು ತಗೋಣ, ಬರ್ತೀನಿ.
ಲೊಕೇಶನ್ ಕಾಣ್ತಲ್ರಿ? ಇದು ಇದು ಲೊಕೇಶನ್ ಇದ್ರಾಗ.
ಆಯ್ತಣ್ಣ, ಓಕೆ.
ಓಕೆ, ಬರ್ರಿ ಬರ್ರಿ.
ಒಂದು ಸಿಲ್ವರ್ ಕಲರ್ ಗಾಡಿ ಬರ್ತಾ ಇದೆ ನೋಡೋಣ ಇವಾಗ.
ಬರ್ರಿ ಬರ್ರಿ, ನಾ ಇಲ್ಲೇ ತ್ವಾಲ್ದಾಗ ಬಾಕಲಿ ನಿಂತೀನಿ, ಬರ್ರಿ.
ಆಯ್ತು ರೀ ಅಣ್ಣ, ಆಯ್ತು, ಬನ್ನಿ ಬನ್ನಿ.
ಹಾಂ.
ನೋಡಿ, ಒಳಗಡೆ ಹೋಗ್ತಾ ಇದ್ವಿ. ರಾತ್ರಿ ಹಾಂ ಒಂದೂವರೆ ಆಗಿದೆ, ಒಂದು ನಲ್ವತ್ತು ನಾಲ್ಕು ನಲ್ವತ್ತೈದು ಆಗಿದೆ.
ಗುರು
ನೋಡೋಣ, ಅಲ್ಲಿ ಹೋಗಿ ಮತ್ತೆ ನಿಮ್ಗೆ ತೋರಿಸ್ತೀನಿ ಅಂತ. ಹಂಗೆ ವಿಡಿಯೋ ನೋಡ್ತಾ ಇರಿ, ಕಂಟಿನ್ಯೂ ನೋಡ್ತಾ ಇರಿ, ಸ್ಕಿಪ್ ಮಾಡಬಾರ್ದು. ಸ್ವಲ್ಪ ರೋಡ್ ಕನ್ಫ್ಯೂಸ್ ಆಗ್ತಾಯಿದೆ ಯಾಕೋ ನನಗೆ. ಇರಿ ನೋಡೋಣ.
ಬರ್ತಾ ಇದ್ದಾರೆ ನೋಡಿ. ಪಾಪ ಬೈಕಲ್ಲಿ ರಾತ್ರಿ ಎರಡು ಗಂಟೆ ಆಗಿದೆ. ಬಂದು ಇವಾಗ ನಿಂತ್ಕೊಂಡ್ರು. ಅಯ್ಯೋ ಪಾಪ ನೋಡಿ. ಹಾಂ, ಅಲ್ಲಿ ಯೂ ಟರ್ನ್ ಮಾಡಿಕೊಂಡು ಬನ್ನಿ ಇದೆ ಅಂತಂದ್ರೆ, ಯಾಕಂದರೆ ರೋಡ್ ತುಂಬ ಕನ್ಫ್ಯೂಸ್ ಆಯಿತು. ಅದಕ್ಕೆ ಬನ್ನಿ ನಾವು ಬರ್ತೀವಿ ಅಂತ ಮತ್ತೆ ಅವರು, ಯಾಕಂದರೆ ಊರಲ್ಲಿಲ್ಲ, ಇವಾಗ ತೋಟದಲ್ಲಿ ಬಂದಿದ್ದಾರಂತೆ. ಅರಮನೆ ಕಟ್ಟಿಸ್ಕೊಂಡು ನಾವು ತೋಟದಲ್ಲಿದ್ದೀವಿ ಗುರುಜಿ ಅಂತ ಹೇಳಿದರು. ಅಯ್ಯೋ ನಿಮ್ಮ ಅರಮನೆಗೆ ಬರ್ತೀವಿ ರೀ ಅಂತ ಹೇಳಿ ಇವತ್ತು ಅವರು ಇರ್ತಕ್ಕಂಥ ಜಾಗಕ್ಕೆ ಬಂದಿದ್ದೇವೆ. ನೋಡೋಣ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ವಿಡಿಯೋ ನೋಡ್ತಾ ಇರಿ, ಸ್ಕಿಪ್ ಮಾಡಬಾರ್ದು. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ಅಲ್ಲಿ ಮುಂದ್ಗಡೆ ನಿಮಗೆ ಅದ್ಭುತವಾದಂಥ ವ್ಯೂಸಲ್ಲಿ ಎಲ್ಲ ತೋರಿಸ್ತೇನೆ ನಿಮಗೆ. ಹಾಂ, ರವೆ ದುಂಡಿ,
ನಂಗೆ ರವೆ ದುಂಡಿ ಮಾಡಿಸ್ಬೇಕಂತ ಇದೆ. ಹಾ, ಶಾವ್ಗಿ ಪಾಯಸ ಮಾಡಿಸ್ಬೇಕಂತ ಇದೆ.
ಶಾವಿಗೆ ಪಾಯಸ, ರವೆ ದುಂಡಿ, ಮತ್ತು
ಹಾ, ನಮ್ಮ ಸೈಡು ಈ ಕಡೆ ಬಿಜಾಪುರ ಡಿಸ್ಟಿಕ್ ಸೈಡು ಕರದಂಟು ಅಂತ ಬರುತ್ತೆ.
ಹಾಂ ಕರ್ದಂಟು.
ಹಾ, ಕರದಂಟು ಮಾಡಿಸ್ಕೊಡ್ತೇನೆ ಗುರುಜಿ.
ಅಯ್ಯೋ ಹಾಂ ಹಾಂ
ಮತ್ತೆ ಪಾಲಕ್ ರೈಸು, ಮತ್ತೆ ನಿಮ್ಗೇನು ಸ್ಪೆಷಲ್ ಬೇಕು ಎಲ್ಲ ಥರನೂ ಮಾಡಿಸ್ತೇನೆ ಗುರು.
ಹಾಂ ನನಗೆ ಶೇಂಗಾ ಉಂಡಿ, ಶೇಂಗಾ ಉಂಡಿ ಕೊಡ್ತೀರಾ?
ಆಯ್ತು ಗುರುಜಿ, ಶೇಂಗಾ ಉಂಡಿ ಮಾಡಿಸ್ಕೊಡ್ತೀನಿ.
ಅಯ್ಯಯ್ಯೋ. ಹ್ಞೂ ಹ್ಞೂ
ಆಯ್ತು, ನೀವು ಯಾಕೆ ನಿಮ್ಮ ಬಾಯಲ್ಲಿ ಅದೇ ಬಂದಿದ್ರೆ ಶೇಂಗಾದ ಉಂಡಿನೇ ಮಾಡಿಸ್ಕೊಡ್ತೀನಿ ಗುರುಜಿ.
ಯಾವಾಗ ನಾಳೆಗೆ ಕೊಡಿಸ್ತೀರಾ?
ನಾಳೆ ಹಂಡ್ರೆಡ್ ಪರ್ಸೆಂಟ್ ಗುರುಜಿ.
ಇವಾಗ ರಾತ್ರಿ ಎರಡು ಗಂಟೆ ಆಗಿದೆ, ಅಮ್ಮ ಒಡೆದು ಬಿಡ್ತಾರೆ ಇವಾಗ.
ಇಲ್ಲ ಗುರುಜಿ, ಅಮ್ಮ ಏನಂದ್ರು ಕಾಡು ಬಿಡೋದ್ರು ನಾನು ಹೇಳಿ ಮಾಡಿಸ್ಕೊಡ್ತೀನಿ.
ಹಾಂ, ಹೌದಾ?
ಹಾ ಗುರುಜಿ, ಮಾಡಿಸ್ಕೊಡ್ತೀನಿ.
ಅಯ್ಯೋ ಪಾಪ. ಆಯಿತು, ನೀವು ಯಾವ ಥರ ಕೊಟ್ಟರು ನಾನು ಸ್ವೀಕರಿಸ್ಕೊಂಡು ಹೋಗ್ತೀನಿ.
ಆಯ್ತು
ಆದರೆ ನನಗೆ ಜಾಸ್ತಿ ಬೇಡ, ಒಂದು ತಿನ್ನೋದಕ್ಕೆ ಅಷ್ಟೇ.
ಆಯ್ತು
ಹಾಂ,
ಆಯ್ತು ಗುರುಜಿ.
ಪಾಪ ವ್ಯಕ್ತಿ ಅಲ್ಲಿ ಹೋಗ್ತಾ ಇದ್ದಾರೆ ಅವರು, ಅಲ್ಲಿ ನಿಂತ್ಕೊಂಡಿದ್ದಾರೆ ಅವರೇನಾ ಅವರು?
ಹಾ ಗುರುಜಿ, ಅವರೇ ಬರ್ತಾರೆ.
ಪಾಪ ಎರಡು ಗಂಟೆ ಆಗಿದೆ ರಾತ್ರಿ ಅಲ್ವಾ?
ಹಾ ಗುರುಜಿ,
ಈ ಎರಡು ಗಂಟೆಲೂ ಅವರು ನಿದ್ದೆ ಮಾಡಿಲ್ಲ, ಬರ್ತಿದ್ದೀವಿ ಅಂತೇಳಿ. ಅಯ್ಯೋ, ಕರೆಕ್ಟಾಗಿ ಎರಡು ಗಂಟೆನೇ ಆಗೋಯ್ತಲ್ಲ ಸ್ವಾಮಿ, ಎರಡು ಒಂದಾಯಿತು.
ನೋಡ್ದೇನೆ ಹೇಳಿದ್ರೆ ಗುರುಜಿ.
ವಿಡಿಯೋ ನೋಡೋರು ಗೊತ್ತಾಗಿರ್ಬೋದು ಅನ್ಸುತ್ತೆ ಏನು ಹೇಳ್ತಾ ಇದ್ದೀನಿ ಅಂತ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡ್ತೀರಲ್ವಾ? ಇವಾಗ ನೋಡಿ ಅವರು ಇವಾಗ ಏನು ನಡೆಯುತ್ತೆ ಅಂತ ನೋಡಿ. ಅಲ್ಲಿ ಸ್ಪೆಷಲ್ಲಾಗಿ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿ ಏನು ನಡೆಯುತ್ತೆ ನೋಡಿ. ಎಲ್ಲರಿಗೂ ಒಳ್ಳೇದಾಗಬೇಕು, ಅದೇ ನನ್ನ ಆಸೆ. ಆದರೆ ನೂರ ಎಂಟು ಮನೆ ಅಂತ ಹೇಳಿದ್ದೀನಲ್ವಾ, ಆ ನೂರ ಎಂಟು ಮನೆಗೆ ಹಾಲು ಕುಡಿಲಿಕ್ಕಂತ ಬಂದಿದ್ದೇನೆ. ವಿಡಿಯೋ ನೋಡಿ, ಸ್ಕಿಪ್ ಮಾಡಬಾರ್ದು. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ರಾಯರಿದ್ದಾರೆ. ದರ್ಗಾನ ಅದು?
ಹಾ ಗುರುಜಿ.
ಏನು ಇಷ್ಟೊಂದು ಕತ್ಲಾಗ್ತಾ ಇದೆ? ಓಹೋ, ಇಲ್ಲೇನ ಇವರು ಇಷ್ಟು ದೂರದಲ್ಲಿದ್ದಾರಾ? ಹುಷ ಹುಷಾರ್, ಲಾಂಗ್ ಕಟ್ ಮಾಡಿ.
ಪಾಪ ನಿದ್ದೆ ಇಲ್ಲ ನೋಡಿ ಅವರು ಎಷ್ಟು ಒಂದು ನಮ್ಮನ್ನು ಅಲ್ಲಿಂದ ಬಂದಿದ್ದೀವಿ ಅಂತ ಹೇಳಿ ಕರೆದುಕೊಂಡು ನಿದ್ದೆನೂ ಮಾಡ್ತಾ ಇಲ್ಲ ಸ್ವಾಮಿ. ಅಯ್ಯೋ, ಗುರು ರಾಘವೇಂದ್ರ ಸ್ವಾಮಿಯವರ ಬೆತ್ತ ಬಂದಿದೆ, ರಾಯರ ಶಿಷ್ಯ ಬಂದಿದ್ದಾರೆ, ಅವ್ರನ್ನ ಕರೆದುಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಪಾಪ ನಿದ್ದೆ ಇಲ್ಲ ಕಾಯ್ತಾ ಇದ್ದಾರಲ್ಲ ಸ್ವಾಮಿ. ಹಾಂ ನೋಡಿ ಪಾಪ ಅಲ್ಲೆಲ್ಲರೂ ಕಾಯ್ತಾ ಇದ್ದಾರೆ. ಅಯ್ಯೋ ಸ್ವಾಮಿ ಪಾಪ ನೋಡಿ ಈ ಟೈಮಲ್ಲಿ ಮನೆ ಹೊರಗಡೆ ಕಾಯ್ತಾ ಇದ್ದಾರೆ ನನ್ನ ತಾಯಂದಿರು. ಅಯ್ಯಯ್ಯೋ ಕ್ಷಮೆ ಇರಲಿ ಅಮ್ಮ, ಎಷ್ಟೊತ್ತಾಯಿತು ನಿಮ್ಮನ್ನು ಕಾಯಿಸಿ ಕಾಯಿಸಿ. ಪಾಪ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಚೆನ್ನಾಗಿದ್ದೀರಾ? ಪಾಪ ಕಾದು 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 ಸುಸ್ತಾಯ್ತಾ ನಿಮಗೆ? ಅದ್ಭುತವಾಗಿದೆ. ನೀವು ಹೇಗಿದ್ದೀರಾ? ಬಂದೆ ಬಂದೆ. ಹಾಂ
ಈಗ ಡಮ್ ಈಗ ಈ ಕಡೆ ಬರ್ಬಾರ್ದು. ಈ ಡೋರ್ ಮುಚ್ಕೊಳ.
ಪಾಪ ನೀವು ಮಲ್ಕೊಂಡಿದ್ರೇನು? ಹಾಂ ಮಲ್ಕೊಂಡಿದ್ರಾ ಪಾಪ?
ಇದು ಮಾಡಿ ಆರ್ತಿ ಇದು ಮಾಡಿ ತೊಂಬರಿ.
ಸುಮಕ್ಕ ಸುಮಕ್ಕ
ಅಲ್ಲಿ ಬಿಡ್ಲಿಲ್ಲ, ಅಲ್ಲಿ ಹೋಗಿದ್ದಲ್ಲ ಪಾಪ. ಸುಮಾರು ಜನ ಬಂದ್ಬಿಟ್ಟಿದ್ದಾರೆ ಅವ್ರು, ಸುಮಾರು ಜನ ಬಂದು ಹಂಗಾಗಿ ಅಮ್ಮ ಮಲ್ಕೊಂಡಿದ್ರೇನಮ್ಮ? ಓಹೋ ಏನಮ್ಮ ತಾಯಿ, ಓ ಅದ್ಭುತವಾಗಿದ್ದೀನಮ್ಮ.
ಆರಾಮಿದ್ದೀರಿ?
ಲೇಟ್ ಐತೇನಮ್ಮ?
ಏನಿಲ್ಲ ತಗೋರಿ.
ಸರಿ, ಈ ಕಡೆ ಬಾ.
ಅಲ್ಲಿ ಲೆಫ್ಟಿಗೆ
ರಾಯರ್ ಇದಕ್ಕೆ ಒಂದು ಸ್ವಲ್ಪ ಇಟ್ಟು ಮಾಡಿಬಿಟ್ರಿ.
ಇರ್ಲಿ ಇರ್ಲಿ ಇರ್ಲಿ. ಹಾಂ ಅಲ್ಲ ಉಲ್ಟಾ ಇಡಬೇಕು ನೀವು, ಟರ್ನ್ ಆಗಿ.
ನೀವು ಹಿಂಗೆ ಆ ಕಡೆ ಇದು ಮಾಡಿರಿ.
ಹ್ಞೂ ಹಂಗಿಡ್ಬೇಕು. ಹುಷಾರು. ಮೇಲಿಂದ ಕೆಳಗಡೆ ಹೋಗ್ಬೇಕು, ಕೆಳಗಡೆ ಮೇಲೆ
ಮೊದಲು ಮೊದಲು
ಮ್ಯಾಲಿಂದ ಹ್ಮ್ ಅಡಿ ನಮ್ಮ.
ನೋಡಿ.
ಬರ್ರಿ.
ಏನು ಸ್ವಾಮಿ, ಇವತ್ತು ನಿಮ್ಮ ಮನೆಗೆ ಕರ್ಸಿಬಿಟ್ಟಿದ್ದೀರ ನಮ್ಮನ್ನ?
ಹ್ಞೂ ಹೌದು ರೀ.
ಹಾಂ, ಒಳ್ಳೇದಾಗಲಿ.
ಹೌದು.
ಅಲ್ಲಮ್ಮ, ನೀವು ಮಲ್ಕೊಂಡ್ಬಿಟ್ಟಿದ್ರೇನು ಹಾಗಾದ್ರೆ?
ಏ ಇಲ್ರಿ, ನಾನು ನಾ ಕಡ ಕೂತಿದ್ದೀನಿ.
ನಮ್ಮದು ಮಾತು ಮಾತಾಗಿರುತ್ತೆ, ಹೌದಲ್ವಾ?
ಹಾಂ, ಹೌದು ಹೌದು.
ನಾವು ಬರ್ತೀವಿ, ಅದು ಸ್ವಲ್ಪ ತಡವಾಗ್ಬೋದು.
ಹಾಂ, ಆಯ್ತು ಆಯ್ತು.
ಬರ್ತೀವಿ ಅಂತ ಹೇಳಿದ್ವಿ, ಬಂದ್ಬಿಟ್ಟಿವಿ, ಹೌದಲ್ವಾ?
ಹೌದು ಹೌದು.
ಹ್ಞೂ, ಒಳ್ಳೇದಾಗಲಿ. ಹ್ಞೂ, ಮಾಡಿ ಮಾಡಿ, ಆಫ್ ಮಾಡಿಬಿಡಿ.